MKnews9INTV ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್. ಇಂದು ಬೆಳಗಾವಿ ಹೋಳಿ ಹಬ್ಬದ ಸಿದ್ಧತೆ. ಬೆಳಗಾವಿಯಲ್ಲಿ ಗೋವಾ ಮದ್ಯ ಸೀಜ್. ಗುಡ್ಸೆಡ್ ರೋಡ್ ಬೆಳಗಾವಿಯಲ್ಲಿ ಗೋವಾ ರಾಜ್ಯದ ಮದ್ಯ ಮಾರಾಟ. ವರದಿ ಮಹೇಶ್ ಪಾಟೀಲ್, MKnews9 INTV Kannada.
ಯಾವ್ಯಾವ ತಂದ್ರೆ ಅಥವಾ ಹಾಕಿ ಮತ್ತೆ ಮತ್ತೆ
ಸರ್ ಸ್ವಲ್ಪ.
ಇದು ರಾಯಲ್ ಮಾನ್ಸೂನ್.
ಏ ಸಾಕು ಬಿಡ್ರಿ ಸರ, ಸರ
ಅವ್ನು ಬರ್ಕೋದಾನೆ, ಎಲ್ಲ ಬ್ರ್ಯಾಂಡ್ ಆತು.
ಹಾಂ, ಆಯ್ತು ತಗೋರಿ, ಎಲ್ಲ ಬ್ರ್ಯಾಂಡ್ ಅವ.
ಸುಣ್ಣಣ್ಣ.
ಏ, ಇದು ಬಿಡು.
ಸರ್ ಒನ್.
ಮಾರಾಟ ಮಾಡ್ತಿದ್ರ ಅಥವಾ ಎಲ್ಲೋ ಬೇರೆ ಕಡೆ ಸಾಗಾಟ ಮಾಡ್ತಿದ್ರ ಸರ್?
ಇದು ಈಗ ಪ್ರಸ್ತುತ ಇರೋ ಮಾಹಿತಿ ಪ್ರಕಾರ ಅವರು ತಂದು ಅಲ್ಲಿ ಸ್ಟೋರ್ ಮಾಡಿದ್ರು. ಸ್ಟೋರ್ ಮಾಡಿರೋ ಕಾರಣಕ್ಕಾಗಿ ನಮಗೆ ಮಾಹಿತಿ ಬಂದ್ಮೇಲೆ ನಾವು ತಗೊಂಡ್ಬಂದಿದ್ದೀವಿ. ಈಗ ಇನ್ನ ತನಿಖೆ ಮುಂದುವರಿಸಿದೀವಿ. ಬಹುಶಃ ನಮ್ಮ ಪ್ರಿಲಿಮಿನರಿ ತನಿಖೆಯಲ್ಲಿ ನಮ್ಗೆ ಏನ್ ಕಂಡು ಬರುತ್ತೆ ಅಂತ ಹೇಳಿದ್ರೆ, ಇಲ್ಲಿ ತಗೊಂಬಂದು ಮಾರೋದಕ್ಕೆ ಇಟ್ಟಿದ್ರಿ ಅಂತ ಹೇಳಿ ಕಂಡು ಬರ್ತಿದೆ. ಬಟ್ ಇದ್ರ ಬಗ್ಗೆ ನಾವು ಇನ್ನ ತನಿಖೆ ಇಲ್ಲಿ good shed road, new good shed road.
ಎಲ್ಲಿ ಸರ್ ಅದು? ಇದು ಎಲ್ಲಿ ಸರ್ ಇದು?
ಇದು ಗೋವಾ ರಾಜ್ಯದ್ದು, ಆಲ್ರೆಡಿ ನಾ ಹೇಳಿದ್ದೀನಿ.
ಹೋಳಿ ಹಬ್ಬದ ಸಲುವಾಗಿ ಏನಾದ್ರು ತಂದ್ರೆ?
ಅದ್ರ ಬಗ್ಗೆ ನಮ್ಗೆ ಇನ್ನ ಸ್ಪಷ್ಟನೆ ಇಲ್ಲ. ಬಟ್ ನನ್ಗೆ ಏನ್ ಮಾಹಿತಿ ಇದೆ ಎಲ್ಲ ಮಾಹಿತಿ ತಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಹೌದು, ಇದರಲ್ಲಿ ಇರೋದು ಇಲ್ಲಿವರೆಗೂ ನಮ್ಗೆ ಸಿಕ್ಕಿರೋದು ರಾಕೇಶ್ ಅನಿಲ್ ಅಂತ ಹೇಳಿ. Thank you. ಈ ಪ್ರೆಸ್ ನೋಟ್ ಅಂತ ನಮ್ಗೆ.